ಕನಕಪುರ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ನಗರಸಭೆಯ ಸಭಾಂಗಣದಲ್ಲಿ ನಗರಸಭೆ ಸರ್ವಸದಸ್ಯರ ಸಭೆ ಜರುಗಿತು. ನಗರ ವ್ಯಾಪ್ತಿಯಲ್ಲಿ ಟ್ರಾಫಿಕ್ ಸಮಸ್ಯೆ, ಬೀದಿ ನಾಯಿಗಳ ಹಾವಳಿ, ಪುಂಡರ ವೀಲಿಂಗ್ ಹಾವಳಿ ಹಾಗೂ ಗಾಂಜಾ ಮಾರಾಟ ಮತ್ತು ಸೇವನೆ ಯುವಕರಲ್ಲಿ ಹೆಚ್ಚಾಗಿದ್ದು, ಈ ಬಗ್ಗೆ ಪೊಲೀಸ್ ಇಲಾಖೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಸದಸ್ಯರಾದ ಕೆ ಟಿ. ಕಿರಣ್, ಸ್ಟುಡಿಯೋ ಚಂದ್ರು, ಕಾಂತರಾಜು, ರಾಮದಾಸ್, ವಿಜಿಕುಮಾರ್ ಸೇರಿದಂತೆ ಅನೇಕ ಸದಸ್ಯರು ಇಂತಹ ಘಟನೆಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸಿದರು. ಬೂದಿಕೆರೆ ರಸ್ತೆಯಲ್ಲಿ ಹಾಕಿರುವ ಡಿವೈಡರ್ ಅನ್ನು ತೆರವುಗೊಳಿಸಬೇಕು. ದೇಗುಲ ಮಠದ ಬಳಿ ಇರುವ ಸ್ಮಶಾನದ ರಸ್ತೆ ಅಭಿವೃದ್ಧಿ ಮಾಡಿ ನೀರಿನ ಸೌಕರ್ಯ ಒದಗಿಸಬೇಕೆಂದು ಒತ್ತಾಯಿಸಿದರು. ಪೌರಾಯುಕ್ತ ಎಂಎಸ್ ಮಹದೇವ್ ಮಾತನಾಡಿ, ಬಡಾವಣೆ ಕರಡಿಗುಡ್ಡೆ ಸೇರಿದಂತೆ ಕೆಲ ಬಡಾವಣೆಗಳಲ್ಲಿ ನಿವೇಶನಗಳನ್ನು ಹಂಚಿದ್ದರೂ ಅವುಗಳಿಗೆ ಸರಿಯಾದ ತೆರಿಗೆ ಕಟ್ಟುತ್ತಿಲ್ಲ. ಈ ಮಧ್ಯೆ ಹಕ್ಕುಪತ್ರ ಹೊಂದಿರುವವರು ಸ್ಥಳದಲ್ಲಿ ಇಲ್ಲವೆಂದು ತಿಳಿದು ಕೆಲವರು ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಖಾತೆಗಳನ್ನು ಮಾಡಿಸಿಕೊಳ್ಳಲು ಬರುವವರ ಸಂಖ್ಯೆ ಹೆಚ್ಚಾಗಿದೆ. ಕೂಡಲೇ ನಿಮ್ಮ ನಿಮ್ಮ ಆಸ್ತಿಗಳಿಗೆ ಭದ್ರತೆ ಮಾಡಿಕೊಂಡು ರಕ್ಷಣೆ ಪಡೆದುಕೊಳ್ಳುವ ಜವಾಬ್ದಾರಿ ನಿಮ್ಮದಾಗಿದೆ. ನಕಲಿ ದಾಖಲೆ ಸೃಷ್ಟಿಸಿ ಖಾತೆಗಳನ್ನು ಮಾಡಿಸಿಕೊಳ್ಳಲು ಬರುವವರು ಕಂಡುಬಂದಲ್ಲಿ ಅಂತವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವುದಾಗಿ ಎಚ್ಚರಿಸಿದರು. ಸಭೆಯಲ್ಲಿ ನಗರಸಭಾಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಉಪಾಧ್ಯಕ್ಷ ಸಾದಿಕ್, ಸದಸ್ಯರುಗಳಾದ ಕುರುಪೇಟೆ ಲೋಕೇಶ್, ಬಿಟಿ ಸರಳ, ನಿಶ್ಚಲ, ಮಲ್ಲೇಶ್, ಮಾಲತಿ ಆನಂದ್, ರಾಮದುರ್ಗಯ್ಯ, ಸಹಾಯಕ ಇಂಜಿನಿಯರ್ ಸಾಗರ್, ಪರಿಸರ ಇಂಜಿನಿಯರ್ ಧನಂಜಯ, ಶ್ರೀದೇವಿ, ಸಮುದಾಯ ಸಂಘಟಿತ ಅಧಿಕಾರಿ ನಟರಾಜ್, ಕಂದಾಯ ಇಲಾಖೆಯ ರಮೇಶ್, ಎಫ್ಡಿಎ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಮಾಡಿಕೊಂಡು ಅವ್ರೊಂದು ಕಳಿಸಿ.
ಕೇಳಿದ್ದೀರಿ, ನಾವು ಹೇಳೋದು ಕೇಳಿದ್ದೀವಿ.
ನಾಮಕರಣ ಪಾಪು ಮೊಮ್ಮಗನ.
ನಾಲ್ಕು ವರ್ಷದಿಂದನೂ ರಾಮನಗರ ಎಲ್ಲ ಹೋಗಿ ಬಂದಿದ್ರು ನಮ್ಮ ಸ್ನೇಹಿತರು. ನಾ ಹೋಗಿ ಬಂದ್ರು ಸರ್.
ಚನ್ನಪಟ್ಟಣದಲ್ಲಿ ಹೋಗಿದ್ದಾರೆ ಯಾವ ಈಗ ನಿಮ್ಮ ಅವಧಿಲಿ?
ಹೌದು ಸರ್. ಏ ಹೋದ್ರು ಸರ್. ಈಗ ನಿಮ್ಮ ಸ್ನೇಹಿತರವ್ರೆ ಮಾಡಿ ಸರ್.
ಕೇಳ್ಕೊತೇನೆ.
ಹೋಗಿ ಬಂದವ್ರು ಸರ್, ಹೋದ್ರಲ್ಲ, ಹೋಗಿ ಬಂದ್ರು ಕಣ. ಹ್ಞೂ, ದಯಮಾಡಿ ಏನು ಸರ್, ನಾಲ್ಕು ವರ್ಷ ಆಯಿತು.
ಹೋದ್ರು.
ಆ ಈ ಸಲ ನೋಡಿ ಏನೇನು ಈಗ ಅಲ್ಲಿ ಐದು ಕೋಟಿ ವಸೂಲಿ ಮಾಡಿದಿರಿ, ನಾಲ್ಕು ಕೋಟಿ ವಸೂಲಿ ಮಾಡಿದಿರಿ, ಎಲ್ಲ ವಸೂಲಾತಿ ಚೆನ್ನಾಗಿ ಮಾಡಿದಿರಿ, ಒಂದು ಮಾಡಿಸಿ ಸರ್.
ಹೋಯ್ತಾರೆ.
ಇವಾಗ ಅಧ್ಯಯನ ಪ್ರವಾಸ ಅಂದ್ರೆ ಎಲ್ಲಿ, ಯಾವ ಪ್ಲೇಸ್ಗೆ ಹೋಗೋದು?
ನಾಲ್ಕು ವರ್ಷ ಆಗೋಯ್ತು.
ಅವೆಲ್ಲ ತೀರ್ಮಾನ ಹೋದ್ಮೇಲೆ ಮಾತಾಡ್ಕೋವ ಸರ್, ಮಾಡಿಸ್ತೀನಿ ಅಂತ ಒಪ್ಕೊಳ್ಳಿ.
ಪರ್ಮಿಷನ್ ಸರ್ಕಾರದವ್ರು ಪರ್ಮಿಷನ್ ಕೊಡಬೇಕು.
ಕೊಡ್ತಾರೆ ಸರ್. ಏನು ಸರ್?
ನಾವು ನಾವೇ ತೀರ್ಮಾನ ಮಾಡಿ ತಗೊಳಂಗಿಲ್ಲ.
ಓ ಗೋವಾ.
ಸರ್ ಅನುಮೋದನೆ ಮಾಡುವ ಸರ್, ನಗರಸಭೆಯಿಂದ ನಾವು ಅನುಮೋದನೆ ಕಳಿಸಿದ್ರಲ್ವ ಸರ್, ಪ್ರಸ್ತಾವನೆ ಕಳಿಸಿ ಸರ್.
ಆ ಅದೇ ಪ್ರಸ್ತಾವನೆ ಕಳ್ಸ್ಕೊಡೋಣ.
ಈಗ ಗೋವಾ ಗೋವಾ ಸರ್ಕಾರ ಟೌನ್ನ ಯಾವ ಥರ ಮಡಗದೆ ಅಂತ ನೋಡುವುದು.
ಹೌದಾ?
ಈಗ ಅದು ನೂರ ಏಳನೇ ಪ್ರಕರಣ ತೆಗೆದಾಕಿದ್ದಾರೆ, ಡಬಲ್ ಟ್ಯಾಕ್ಸ್ ಕಲೆಕ್ಟ್ ಮಾಡುವಂಗಿಲ್ಲ ಅಂತೇಳಿ.
ಒಂದು ಟೈಮ್ ತಗೊಳಕ್ಕೆ ಅವಕಾಶ
ಒನ್ ಟೈಮ್ ಅದು ನೂರ ಒಂದನೇ ಪ್ರಕರಣ ಕಟ್ಟಡದ ಏನು ಒಂದು ಆರು ವರ್ಷದ ಅವಧಿಯಲ್ಲಿ ಒಂದು ಟೈಮ್ ನಿಗದಿಪಡಿಸಬೇಕಂತ ಹೇಳಿದ್ದಾರೆ. ಬಟ್ ನೂರ ಏಳನೇ ಪ್ರಕರಣ ಕಂಪ್ಲೀಟ್ ತಿದ್ದುಪಡಿ ಆಗಿದೆ. ಈಗ ಇದುವರೆಗೂ ಇದನ್ನ ಪ್ರಸ್ತಾಪನೆ ಮಾಡಿದ್ರೆ ಈ ಡಬಲ್ ಟ್ಯಾಕ್ಸ್ ಎಲ್ಲಾ ವರ್ಷ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಹತ್ತು ಒಂಬತ್ತು ಇಪ್ಪತ್ನಾಲ್ಕು.
ಏ, ಏನೇ ಈಗ ಮೂರ್ ತಿಂಗಳು ಎರಡು ತಿಂಗಳಾಗದೆ ಬಂದು ಆಗ್ಲೇ ಹಾಕೊಂಡು ರುಬ್ತಾ ಇದೆಯಲ್ಲ.
ಹತ್ತು ಒಂಬತ್ತು.
ಒಂದೇ ಮೀಟಿಂಗ್, ಆ ಮೀಟಿಂಗ್ ಅಲ್ಲಿ ತಂದ್ಬಿಟ್ಟಿದ್ರೆ ಆಗೋಗುತ್ತಲ್ಲ ನೀನು. ಫಸ್ಟ್ ಮೀಟಿಂಗ್ ಅಲ್ಲಿ ತಂದಿದ್ರೆ ಮಾತ್ರ ಮಡಿಕೊಂಡ್ಬಿಟ್ಟಿದ್ದೀನಿ.
ನಮ್ಮ
ಎಲ್ಲಾರ್ಗೂ ಕೊಡ್ಬೇಕಾಯ್ತು ನನ್ ಕಾಪಿನ.
ನನ್ ಜವಾಬ್ದಾರಿ ಇದೆ ಕಾಪಿ ಕೊಡೋದು.
ನೋಡು.
ನಾನು ಅದಕ್ಕೆ ಫಸ್ಟೇ ಹೇಳಿದೆ, ಅಧ್ಯಕ್ಷರು ಆಯ್ತು, ರಾಮದುರ್ಗ ಕರ್ದಿ ಮಾತಾಡ್ಕೋಬೇಕಾಯ್ತು ಮೊದ್ಲೇ ಅಂತ.
ಅಲ್ಲ, ಈ ಜವಾಬ್ದಾರಿ ಯಾರು? ನಾನು ಪ್ರಶ್ನೆ ಮಾಡಿದ್ರೆ ತಪ್ಪಾಗರೆ.
ಏ ಇಲ್ಲ, ತಪ್ಪಲ್ಲ.
ಕಾಪಿ ನೋಡ್ಕೊಂಡು ಪರಿಶೀಲಿಸ್ಬಿಟ್ಟು ಅದೇನ್ ಮಾಡಿದ್ರೆ
ಕಾಪಿ ಕೊಡಿ.
ಈಗ ನಾವು ಈಗ ಹೆಂಗೋ ನಮ್ಗೆಲ್ಲ ಕಿವಿ ಡಬಲ್ ಟ್ಯಾಕ್ಸ್ ಇಲ್ಲ ಅಂತ ಅನ್ನೋದು ಒಂದು ಆಯ್ತು ಅಂದ್ರೆ, ಈಗ ಸರ್ ಇಮಿಡಿಯೇಟ್ ಈಗ ಎರಡು ಮೂರು ನಾಲ್ಕು ಐದು ಎರಡು ಮೂರು ನಾಲ್ಕು ಐದು ಆಯ್ತಲ್ಲ ಸರ್, ಆದಂತ ಈ ಇಮಿಡಿಯೇಟ್ ನೆಕ್ಸ್ಟ್ ವೀಕ್ ಇಂದ ಶುರು ಮಾಡಿ.
ಅಕೌಂಟ್ ಕೊಟ್ಬಿಡು, ಅಕೌಂಟ್ ನಂಬರ್ ಕೊಟ್ಬಿಡು, ಎಲ್ಲ
ಸರ್, ಅದೇ ಈಗ ನೆಕ್ಸ್ಟ್ ಯಾವ್ಯಾವ ಮರ್ತ್ಬಿಟ್ಟ ಯಾವ್ಯಾವ ವಾರ್ಡ್ಗಳಲ್ಲಿ ಈಗ?
ಸರ್, ಈಗ ನಮ್ದು ಐದು ಆಗದಲ್ಲ ಸರ್, ಕಂಟಿನ್ಯೂಟಿ ಹೋಗಿ ಹಂಗೆ.
ಕುರುಪೇಟೆ ಹಿಂಗ್ ಬಂದ್ ಹಿಂಗ್ ಬರೋಣ ಅಂತ ನೆಕ್ಸ್ಟ್ ಕುರುಪೇಟೆ ಬರೋಣ.
ಸರ್, ಈಗ ನಮ್ಮ ಪಾಂಡವಪುರ ಬಡಾವಣೆ ಐದು ವಾರ್ಡ್ ಆಯ್ತದೆ ಮಾಮೂಲಿ.
ಕರಡಿ ಗುಡ್ಡದು ಸಾಮ್ರಾಟ್ ನಗರದ್ದು ಬೋರ್ಡ್ ಹಾಕ್ಸಿ ಮಾಡ್ತೀರಾ ಮಾಡಲ್ವಾ?
ಮಾಡ್ತೀವಿ. ಅದು ಕರಡಿ
ಅವ್ರು ಹೇಳಿದ್ದು ಹೇಳಿದ್ದು
ಸರ್ಕಾರದ ವತಿಯಿಂದ ನಾವು ಸೈಟ್ಗಳು ಕೊಟ್ಟಿದ್ದೀವಿ.
ಹಾ.
ಈಗ ಅವರು ಬಂದು ಖಾತೆ ಮಾಡಿಸ್ಕೊಂಡು ಮನೆಗಳು ಕಟ್ಕೊಳ್ಳೋದು ಅವ್ರ ಜವಾಬ್ದಾರಿ. ಈಗ ನಾವು ಅವರನ್ನು ಮನೆ ಕಟ್ಕೊಳ್ಳಿ, ಈ ಸೈಟನ್ನ ನೀವು ಆ, ನೀವು ಯಾರೋ ಕಳ್ಳರು ಬರ್ತಾರೆ ಹೊತ್ಕೊಂಡು ಹೋಗ್ತಾವ್ರೆ, ಅದನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳೋದು ನಮ್ಮ ಜವಾಬ್ದಾರಿ ಅಲ್ಲ.
ನಮ್ಮ ಅಕ್ಕವ್ರದೇ.
ಈಗ ಅವ್ರ ನಿಮ್ ಜವಾಬ್ದಾರಿ ಜವಾಬ್ದಾರಿ ಅಲ್ಲ ಸರ್. ಉಳ್ಕೊಂಡ್ರೆ
ಸರ್, ಒಂದ್ ನಿಮಿಷ. ಅವ್ರು ಯಾಕೆ ಹೇಳ್ತಾವ್ರೆ ಅಂದ್ರೆ, ಯಾರ್ಯಾರ ಹೆಸರು ಖಾತೆಗೋ ಯಾರ್ಯಾರ ಮಾರ್ಕೊಂಡು ಈ ಖಾಲಿ ಇರೋ ಜಾಗದಲ್ಲಿ ಕುಣ್ಸ್ಕೊಂಡು ಪತ್ರಗಳು ಮಾಡ್ಕೊಂಡು ಮಾರ್ಕೊತಾವ್ರೆ. ಆ ವಿಚಾರವಾಗಿ ಅವ್ರು ಹೇಳ್ತಾ ಇರೋದು.
ಅವ್ರದ್ದೇ ಹಂಗ್ ಮಾಡೋರೆ.
ಅದಕ್ಕೆ ಅವ್ರು ಸರ್ವೆ ಮಾಡಿಸಿ ಅಂತ ಅದನ್ನ ಆ ವಿಚಾರವಾಗಿ ಹೇಳ್ತಾ ಇರೋದು.
ಅದು ಉಳ್ಕೊಂಡ್ರೆ ಹೇಗೆ ಯಾರು ಬರ್ತದೆ ಸರ್? ನಗರಸಭೆ ಸ್ವತ್ತಾಗುತ್ತೆ.
ನೀವೇ ಮಾಡ್ಕೊಟ್ಟಿದ್ದೀರಲ್ಲ.
ಅದನ್ನ ನೀವು ಮಾಡ್ತಾ ಇಲ್ವಲ್ಲ.
ಇದ್ ಮಾಡ್ಬಿಟ್ಟು ಅದನ್ನ ಸೈಟ್ ನ ಮಾರಾಟ
ಯಾವ್ದೇ ಪೇಪರ್ ತಗೊಂಡು ಎಲ್ಲೆಲ್ಲ ಕುತ್ಕೊಂಡು ಎಲ್ಲೆಲ್ಲ ಡಾಕ್ಯುಮೆಂಟ್ ಮಾಡ್ಕೊಂಡು ಮಾಡ್ಕೊತಾವ್ರೆ. ಇದು ವಿಚಾರ.
ಸರ್, ಯಾ- ಅವಾಗ ಒಂದ್ ಐವತ್ತು ಅರವತ್ತು ವರ್ಷ ಅಂತ ಅನ್ಕೊಂಡಿದ್ರು ಇವರು ಇವಾಗ ಹದಿನೆಂಟು ವರ್ಷದವ್ರು ಕುಂಡಿಸವ್ರ ಅಲ್ಲಿ.
ಹಾ.
ಅವಾಗಿಂದ ಇದಾಗಿರೋದು.
ಸರ್, ಅವರೆಲ್ಲ ಜೈಲಿಗೆ ಹೋಗಿ ಬಂದವ್ರು ನೋಡಿ ಒಂದು ಅಷ್ಟು ಜನ
ಅವ್ರ ಅವ್ರ ಹೆಸರದೇ ಅಲ್ಲಿ.
ಈಗ ಒಂದು ಕೆಲಸ ಮಾಡಿ, ಅಲ್ಲೊಂದು ಬೋರ್ಡ್ ಹಾಕ್ಸಿ, ಈ ತರ ನಗರಸಭೆಯಿಂದ ಹಂಚಿಕೆ ಆಗಿರುವ ನಿವೇಶನಗಳನ್ನ ಯಾರೋ ಬೇರೆಯವರು ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಇದ್ದಾರೆ.
ಮೂರ್ ಕೈ ಬದಲಾಯಿಸೋರೆ.
ಹಾಗಾಗಿ ಇಲ್ಲಿ ಏನೇನು ಆ ಸೈಟಿನ ಹಂಚಿಕೆ ಮಾಡಿದ್ದೀವಿ, ಅವರು ಮಾಲೀಕರು ಬಂದು ಇನ್ನು ಖಾತೆ ಮಾಡಿಸ್ಕೋಬೇಕು. ಇದು ಏನೋ ಸಂಬಂಧಪಟ್ಟಂತಹ ಏನಾದ್ರು ಲೋಪದೋಷಗಳು ಉಂಟಾದರೆ ಸಂಬಂಧಪಟ್ಟರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡ್ತೀವಿ ಅಂದ್ಬಿಟ್ಟು ಒಂದು
ಒಂದು ಸರ್ ನೋಟಿಫಿಕೇಶನ್ ಕಳಿಸಿ, ಇಲ್ಲೇ ಪೇಪರ್ ಅವ್ರವ್ರೆ ಅವರು.
ಇವತ್ತು ಕಸದ ಗಾಡಿ ಬರ್ತಾವಲ್ಲ ಸರ್, ಅದ್ರಲ್ಲಿ ಚಿರಂಜೀವಿಗಳ ಅನೌನ್ಸ್ ಮಾಡಿಸಿ ಸರ್, ಹಂಗೆ ಸಾಕು. ನೀವು ಯಾವ ನೋಟಿಫಿಕೇಶನ್ ಅನೌನ್ಸ್ ಮಾಡ್ಬಿಟ್ರೆ ಒಂದು ವಾರ ಸಾಕು.
ಸರ್, ಆಮೇಲೆ ಇದು
ಇಲ್ಲ ಇಲ್ಲ, ಪೇಪರ್ ಅವ್ರು ಕೊಟ್ರು ಅದು ವರ್ಕೌಟ್ ಆಯ್ತದೆ, ಅದನ್ನು ಗೊತ್ತಾಯ್ತದೆ.
ದೊಡ್ಡದಾಗಿ ಬೋರ್ಡ್ ಹಾಕ್ಸಿ ಸರ್ ಅದು.
ಸುರೇಶ್ ಅವರು ಸುರೇಶ್ ಅವರು ಎಲ್ಲ ಪತ್ರಕರ್ತರು ಇಲ್ಲ, ಕಬಳೇಗೌಡರು ಇವರೆಲ್ಲ ಇದ್ದಾರೆ. ಏನಪ್ಪಾ ಅಂತಂದ್ರೆ ಈಗ ತಾವೆಲ್ಲ ನಿಮಗೆಲ್ಲ ಮಾಹಿತಿ ಗೊತ್ತಿರ್ಬೋದು, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬಡವರಿಗೆ ಅಂತ ಸೈಟ್ ಕೊಟ್ಟವ್ರೆ ಕರಡಿಗುಡ್ಡೆ ಮತ್ತೆ ಅದ್ರ ಮುಂದೆ ಸಾಮ್ರಾಟ್ ಅಶೋಕನಗರದಲ್ಲಿ.
ಸಾಮ್ರಾಟ್ ಅಶೋಕನಗರ.
ಆಮೇಲೆ ಸರ್ ಇದು ಕರಡಿಗುಡ್ಡೆ ಅಲ್ಲ, ಇದು ಅದು ಹೇಳಿ.
ಮಹಾರಾಜ
ಮಹಾರಾಜ
ಮೂರ್ ಕೈ ಬಂದಾಗ ಸರ್ ಸೈಟ್ಗಳು.
ಇರಿ, ಇರಿ, ಅವ್ರು ಹೇಳ್ತಾರೆ, ಮಾತಾಡ್ಬಿಡಿ ಮಧ್ಯ.
ಏನು ನಾವು ಹಕ್ಕುಪತ್ರ ಕೊಟ್ಟಿದ್ದೀವಿ, ಮೂಲ ಹಕ್ಕುಪತ್ರದಾರರ ಬಂದು ದಾಖಲಾತಿಗಳನ್ನು ಸಲ್ಲಿಸಿ ಮತ್ತು ಟ್ಯಾಕ್ಸನ್ನು ಪೇ ಮಾಡಿ ಅವರು ಈ ಖಾತೆ ಮಾಡಿಸ್ಕೊಳ್ಳೋಕ್ಕೆ ನಾವು ಕೇಳ್ಕೊಳ್ತಾ ಇದೀವಿ ಮುಖಾಂತರ. ಇದೊಂದು ಸುದ್ದಿ ಮಾಡಿಕೊಡ್ಬೇಕು. ಏನಾಗಿದೆ ಇಲ್ಲಿ, ಯಾರೋ ಒಬ್ಬರು ಏನೋ ವ್ಯಕ್ತಿ ಹೆಸರಲ್ಲಿ ಒಂದು ನಮ್ಮಲ್ಲಿ ಖಾತೆ ಇದೆ, ಬೇರೆಯವ್ರನ್ನ ಎ ಅನ್ನೋ ವ್ಯಕ್ತಿ ಅಂತ ಹೇಳಿ ಅವ್ರದ್ದೇ ಎ ಇವರೇ ಎ ಇವರೇನೇ ಮಾಲೀಕರು ಅಂತ ಹೇಳಿ ಖಾತೆ ಮಾಡಿಸ್ಕೊಂಡು ಮಾರಾಟ ಮಾಡೋ ಪ್ರಕರಣಗಳು ಕಂಡು ಬರ್ತಾ ಇದ್ದಾವೆ. ಇದು ಸಾಕಷ್ಟು ದೂರುಗಳು ಬರ್ತಾ ಇದ್ದಾವೆ. ಹಂಗಾಗಿ ಯಾರ್ಯಾರೇ ಹಂಚಿಕೆ ಆಗಿದೆ ಆ ಮಾಲೀಕರು ಬಂದು ಖಾತೆಯನ್ನು ಏನಿದೆ ತೆರಿಗೆಯನ್ನು ಪಾವತಿಸಿ ಜೊತೆಗೆ ದಾಖಲಾತಿಗಳನ್ನು ಕೊಟ್ಟು ಈ ಖಾತೆ ಮಾಡಿಸ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಮತ್ತು ಈ ನಕಲಿ ದಾಖಲೆಗಳ ಸೃಷ್ಟಿ ಮಾಡೋದು ಕಂಡು ಬಂದ ಮೇಲೆ ಕಂಡು ಬಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡ್ತೀವಿ ಅಂತ ಈ ಮೂಲಕ ನಮ್ಮ ಸಭೆಯ ನಿರ್ಧಾರ ಆಗೈತೆ. ಸಾರ್ವಜನಿಕರು ಈ ಬಗ್ಗೆ ಗಮನವಿಟ್ಟು ಈ ಖಾತೆಯನ್ನು ಮಾಡಿಸ್ಕೋಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಸರ್ ಆಮೇಲೆ ಇದು ಹೇಳಿ ಸರ್, ನಿಮ್ ಪಿ ಎ ಅಂದ್ಬಿಟ್ಟು ಅದು ಬೇರೆ ಮಾಡ್ತಾವ್ರೆ, ಈಗ ಅದೊಂದು ಹೇಳ್ಬಿಡಿ.
ಪೊಲೀಸ್ ಸ್ಟೇಷನ್ಗೂ ನೋಡಿ, ಈಗ ಮೊದಲು ಒಬ್ಬರು I A S officer ಅವರ ರಿಲೇಷನ್ನು ನಮ್ಮ ಹತ್ರ ಬಂದು ಎಲ್ಲ ಖಾತೆ ಎಲ್ಲ ಮಾಡಿಕೊಟ್ಟು ಎಲ್ಲ ಖಾತೆ ಎಲ್ಲ ಕೊಡಬೇಕು. ಅವ್ರು ಒಂಬತ್ತು ಗಂಟೆಗೆ ಬಂದವರೇ, ಬಂದ ಟೈಮಲ್ಲಿ ಈ ಥರ ನಮಗೆ ಈಗ ಗೊತ್ತಿರೋರು ನಿಮ್ಮ ಖಾತೆ ಆಗಿದೆ ಅಮೌಂಟು ಅಂತ ಕೇಳಿ ತೊಗೊಂಡೋಗವ್ರೆ. ಜೊತೆಗೆ ನಾವು ಅಂಥ ಟೈಮಲ್ಲಿ ಪೊಲೀಸರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನಿನ್ನೆ ಈಗ ಏಳು ಎಂಟು ಒಂಬತ್ತು ತಾರೀಕಲ್ಲಿ ನಾನು ಮೈಸೂರಲ್ಲಿ ಟ್ರೈನಿಂಗಲ್ಲಿತ್ತು. ಟ್ರೈನಿಂಗ್ ಹೋಗಿದಾಗ ಆ ಸಂದರ್ಭದಲ್ಲೂ ಸಹ ಯಾರೋ ಒಬ್ಬರು ಅಂಗಡಿ ಬಾಡಿಗೆಯನ್ನು ವಾಪಸ್ ಕೊಡಬೇಕಾಯಿತು, ಠೇವಣಿ ಹಣನ. ಆ ಠೇವಣಿ ಹಣನ ನಾವೆಲ್ಲ ರೆಡಿ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಆ ಏನು ಮೂಲ ಮಾಲೀಕರು ಏನಿರ್ತಾರೆ ಅವ್ರಿಗೆ ಫೋನ್ ಮಾಡಿ ನಿಮ್ಮದು ಚೆಕ್ ರೆಡಿ ಆಗಿದೆ, ನಿಮ್ಗೆ ಆರು ಲಕ್ಷ ಅಲ್ಲ ಎಂಟು ಲಕ್ಷ ಕೊಡ್ ಅವ್ರು ಕೊಡಬೇಕಾಗಿರೋದು ಆರು ಲಕ್ಷ, ನಾವು ಎಂಟು ಲಕ್ಷ ಕೊಡ್ತೀವಿ, ನಮಗೆ ಅಮೌಂಟ್ ಕೊಡಿ ಅಂತ ಹೇಳಿ ಅವ್ರ ಕಡೆಯಿಂದ ಹಣ ಲಪ್ಟಾಯಿಸ್ಕೊಂಡು ಹಣ ಲಪ್ಟಾಯಿಸ್ಕೊಂಡು ಅವರು ಯಾರೋ ರಿಟೈರ್ಡ್ ಟೀಚರು ಇಲ್ಲಿ ಬಂದು ನಮ್ಮ ಹತ್ರ ಬಂದು ದುಡ್ಡು ಕೊಟ್ಟ ಮೇಲೆ ನಮ್ಮ ಹತ್ರ ಬಂದು ಕೇಳ್ತಾವ್ರೆ.
ಒಂದು ಲಕ್ಷನ ರುದ್ರಪ್ಪ ಅಂತ.
ಸಾರ್ವಜನಿಕರಿಗೆ ನಾವು ಕೇಳ್ಕೊಳ್ಳೋದೇನೆಂದರೆ, ನಗರಸಭೆ ಆಫೀಸು ಬೇರೆ ಕಡೆ ಏನು ಹತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿಲ್ಲ. ಯಾರಾದರೂ ಸಹ ಈ ಥರ ಫೇಕ್ ಕಾಲ್ಗಳು, ಅನಾಮಧೇಯ ವ್ಯಕ್ತಿಗಳು ನಿಮಗೆ ದೂರವಾಣಿ ಕರೆ ಮಾಡಿದಾಗ ನೇರವಾಗಿ ನಮ್ಮ ನಗರಸಭೆಗೆ ಬನ್ನಿ, ನಮ್ಮ ನಮ್ಮನ್ನು ಭೇಟಿ ಮಾಡಿ, ನಾವು ಸಿಬ್ಬಂದಿಗಳು ಭೇಟಿ ಮಾಡಿ, ಅಧ್ಯಕ್ಷರು ಉಪಾಧ್ಯಕ್ಷರು ಇರ್ತಾರೆ, ಅವ್ರು ಭೇಟಿ ಮಾಡಿ ಅದರ ಅದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಈ ಅನಾಮಧೇಯ ವ್ಯಕ್ತಿಗಳು ಹೇಳ್ತಾ ಇರೋದು ಸರಿನೋ ನಿಜವೋ ಅನ್ನೋದನ್ನು ಪರಿಶೀಲನೆ ಮಾಡಿಕೊಂಡು ನೀವು ಮುಂದುವರಿಬೇಕು ಅಂತ ಹೇಳ್ತೀವಿ. ನಮ್ಮ ನಮ್ಮ ನಗರಸಭೆಯಿಂದ ಆಗಲಿ, ನಮ್ಮ ನಮ್ಮ ಹತ್ರ ಯಾರು ಪಿ ಎ ಅಂತಾಗಲಿ ಯಾರೂ ಇಲ್ಲ. ನಾವೇನು ಪಿ ಎ ಇಟ್ಕೊಳ್ಳೋಕೆ ಮಿನಿಸ್ಟರ್ ಅಲ್ಲ, ಮತ್ತೊಬ್ಬರಲ್ಲ, ನಾವೇ ಇಲ್ಲಿ ಸೇವಕರು. ನಮ್ಗೆ ಯಾಕೆ ಪಿ ಎ? ಅವೆಲ್ಲ ಸುಳ್ಳು. ನಾವು ಇಲ್ಲಿ ಸಾರ್ವಜನಿಕ ಸೇವೆ ಸೇವಕರ ಕೆಲಸ ಮಾಡಕ್ ಬಂದಿದ್ದೀವಿ. ಆದರೆ ಕೆಳಗಡೆ ನಮ್ಮ ಸಿಬ್ಬಂದಿಗಳು ಇರ್ತವೆ, ಕೆಲಸ ಮಾಡ್ತವೆ. ಸಾರ್ವಜನಿಕರು ಈ ಥರ ಯಾಮರ್ಸೋರು ಇರ್ತಾರೆ, ಅದನ್ನ ಅವ್ರಿಗೆ ಸರಿಯಾಗಿ ನೀವು ರೆಸ್ಪಾಂಡ್ ಮಾಡಬೇಕು.
ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಒಳಗಡೆನೆ ಯಾರೋ ಲಿಂಕ್ ಇಟ್ಟಿದ್ದಾರೆ.
ಎಲ್ಲ ನಾಗರಿಕರು, ಎಲ್ಲ ಓದು ಬರಹ ಗೊತ್ತಿರುವಂತ ನಾಗರಿಕರು. ಹಂಗಾಗಿ ಯಾರ ಮಾಹಿತಿ
ಮಾಸ್ಟರ್ಗೆ ಇಂತ ಮೋಸ ಮಾಡೋರೆ, ಅವ್ರಿಗೆ ಹೇಗ್ ಗೊತ್ತು?
ಈಗ ಪೊಲೀಸ್ ಅವ್ರಿಗೂ ನಾವು ಹೇಳ್ತಾ ಇದೀವಿ, ನಾವು ಇನ್ಸ್ಪೆಕ್ಟರ್ ಜೊತೆ ಮಾತಾಡಿದ್ವಿ, ಕೂಲಂಕುಷವಾಗಿ ತನಿಖೆ ಮಾಡಿ ಮತ್ತೆ ಮತ್ತೆ ಇದು ಮರುಕಳಿಸ್ತಾ ಇದೆ.
ಸರ್. ಈಗ ಅವ್ರು ಮಾತಾಡಿ ಇದ್ ಮಾಡಿದಾರಲ್ಲ, ಏನ್ ಸರ್ ಯಾರೋ ಕಾಗಕ್ಕ ಗುಬ್ಬಕ್ಕನ್ಗೆ ಹೇಳ್ದಂಗೆ ಹೇಳ್ತಾರೆ ಅಂತ ನೀವು ಅವ್ರ ಮಾತು ಕೇಳ್ಕೊಂಡ್ ಕೂತಿದ್ದೀರಲ್ಲ ಸರ್. ಅವ್ರಿಗೆ ದುಡ್ಡು ಕೊಡಿ ಅಂತ ಯಾರು ಸರ್ ಹೇಳಿದ್ದವರು? ನಗರಸಭೆ ಇರ್ಲಿಲ್ವಾ ಸರ್?
ಅದೇ ಅದೇ ಸರ್.
ಇಲ್ಲ ಇಂಥವ್ರು ಫೋನ್ ಮಾಡಿದ್ರು ಅಂತ ಫೋನ್ ನಂಬರ್ ಐತಲ್ಲ ಸರ್, ಕೊಡಕ್ ಹೇಳಿ ಸರ್. ಪೊಲೀಸ್
ಎಫ್ I R ಆಗಿದೆ.
ಫೋನ್ ನಂಬರ್ ಇಸ್ಕೊಂಡು ಫೇಕ್ ಮಾಡಿ ಯಾರೋ ನಂಬರ್ ಫೋನ್ ಮಾಡ್ಬಿಟ್ಟು ಬಿಡಿ, ಅವ್ನು ಅಷ್ಟೆಲ್ಲ ಸಾಕ್ಷಿ ಬಿಟ್ಕೊಟ್ಟಿಲ್ಲ ಅವನು.
ಹಾ
ಮತ್ತೆ
ಈ ಥರ.
ಸರ್ ಅಂದ್ರೆ ಅವನು ಒಂಬತ್ತು ಲಕ್ಷ ಕೊಡಬೇಕು ನಗರಸಭೆಗೆ ಅಂತ ಹೇಳಿ ಕಂಪ್ಲೇಂಟ್ ಎಫ್ I R ಮಾಡ್ತಿರೋದು ಅವನು. ನೀವು ಆರು ಲಕ್ಷ ಹೇಳ್ತಿದ್ದೀರಿ.
ಅವ್- ಅದು ಒಂಬತ್ತು ಲಕ್ಷ ಅಂದ್ರೆ ಅವ್ರು ಕಟ್ಟಿರೋ ಡೆಪಾಸಿಟ್ ಒಂಬತ್ತು ಲಕ್ಷ. ನಾವು ಅದನ್ನ ಮುಟ್ಗೋಲ್ ಹಾಕಬೇಕಲ್ಲ ಅಮೌಂಟ್ನ.
ಬಾಡಿಗೆ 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 ರಿಕವರಿ ಮಾಡ್ಕೊಂಡು ಉಳಿದ ದುಡ್ಡು ಕೊಡೋದು.
ಹಾ
ಉಳಿಕೆ ಹಣ ಕೊಡ್ತೀವಿ ಅಂತ ಕಮಿಷನ್ ಸಾಹೇಬ್
ಅದು ನಿಮ್ಗೆ
ಹೆಚ್ಚುವರಿ ಕಟ್ಟಬೇಕಾಗಿತ್ತು. ಎಷ್ಟದು? ಹದಿನಾರು ಸಾವಿರ ಕಟ್ಟಿ ಅನ್ನೋದಕ್ಕೆ ಅವರು ಗಲಾಟೆ ಮಾಡ್ಕೊಂಡು ನಮ್ಮ ಹತ್ರ ಬಂದು, ಯಾಕೆ ನಾವು ಹದಿನಾರು ಸಾವಿರ ರೂಪಾಯಿ ಕಟ್ಟಬೇಕು, ನಾವು ಕಟ್ಟಲ್ಲ ಅನ್ಕೊಂಡು ಗಲಾಟೆ ಮಾಡ್ಕೊಂಡು ಒಂದ್ ಹಾ, ಹಾ?
ಗಲಾಟೆ ಮಾಡ್ಕೊಂಡು ಹೋದ್ರು. ಈಗ ಒಂದ್ ಲಕ್ಷಕ್ಕೆ?
ಹಾ ಹೆಂಗ್ ಕಟ್ಟಿದ್ರು ಅಂತ. ಅದು ಸಾರ್ವಜನಿಕರು ಈಗ ನೋಡ್ತೀರಿ, ಫ್ರಾಡ್ ಮಾಡೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಫ್ರಾಡ್ ಆಗುವಂತಾರೆ ಯಾರು ಅಕ್ಷರಸ್ಥರೇ, ತಿಳ್ಕೊಂಡಿರೋರೆ ಅಂಥವರು ಬಹಳ ಹುಷಾರಾಗಿ ಜಾಗರೂಕವಾಗಿ ನೀವು ರೆಸ್ಪಾಂಡ್ ಮಾಡಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ಯಾಕೆಂದ್ರೆ ಒಂದ್ ನೋಟಿಸೇ ಕೊಟ್ಬಿಡಿ ಸರ್.
ಎಲ್ಲಾರ್ಗು ನೋಟಿಸ್ ಕೊಡಿ ಅವ್ರಿಗೆ.
ಸರ್ ಇನ್ನೊಂದು ಮಾಹಿತಿ, ಈಗ ಕೆಲವೊಂದು ನಮ್ಮ ವಾರ್ಡಲ್ಲಿ ಏನಾಗಿದೆ, ಕೆಲವರು ಮೋರಿಗೆ ಅದು ನಾವಾಗ ನಾವು ಹೇಳೋಕ್ಕಾಗಲ್ಲ. ನೀವೆಲ್ಲರಿಗೂ ಸರ್ವೆ ಮಾಡಿಸ್ಬಿಟ್ಟು ಫಸ್ಟೇ ನೋಟಿಸ್ ಕೊಟ್ಬಿಟ್ಟು ಅದನ್ನೆಲ್ಲ ಇದು ಮಾಡ ಕ್ಲಿಯರ್ ಮಾಡಿಸಿ ಸರ್.
ಮೇಡಮ್ ಅವರೇ, ಈಗ ಮೊನ್ನೆ ಆದೇಶದಲ್ಲಿ ಅದಿದೆ, ಅದನ್ನೇ ಕೇಳಿದವರು ಅವರು ಎಷ್ಟು ಇವ್ರಿಗೆ ಬರುತ್ತೆ ಅಂತ ಹೇಳಿ ವಜನ್ ಮಾಡಿದ್ರು. ಈಗ
ಮೇಡಮ್, ಯಾರ್ಯಾರು ಬರ್ ಇದಾರೆ ಅಂದ್ಬಿಟ್ಟು ನೀವು ಒಂದು ಮಾಹಿತಿ ಕೊಟ್ಟರೆ ಕೊಟ್ಟು ಅಲ್ಲಿ ಅವ್ರಿಗೆ ಕನೆಕ್ಷನ್ ಮಾಡೋದಕ್ಕೆ ನೋಟಿಸ್ ಕೊಡಿಸ್ತೀವಿ.
ಮಾಹಿತಿ ಇದೆ ಸರ್, ಬನ್ನಿ.
ಸರ್ ದಯಮಾಡಿ ಒಬ್ಬೊಬ್ಬರು ಇಂಡಿವಿಜುವಲ್ ಕಂಪ್ಲೇಂಟ್ ಒಂದ್ಸರಿ ಕಂಪ್ಲೀಟ್ ಆಗಿ ನಿಮ್ ಸ್ಟಾಫ್ ಕರೆದು ಸರ್ವೆ ಮಾಡಿಸ್ಬಿಟ್ರೆ ನಿಮ್ಗೆ
ಯಾಕೆ ನಾವು ಸರೋಗಲ್ಲ ಸರ್ ಅಲ್ಲಿ.
ನೀವು ಸರ್ವೆ ಮಾಡಿಸಿ ಅದನ್ನ ಕಂಪ್ಲೀಟ್ ಆಗಿ.
ನಾವು ಹಸ್ತಕ್ಷೇಪ
ನೋಡಿ, ಸರ್ವೆ ಮಾಡಿಸಿ ಸರ್ವೆ ಮಾಡಿಸಿ ಯಾರ್ಯಾರು ವಾರ್ಡ್ಗೆ ಹೋಗಿದ್ದಾರೆ ಒಂದು ಸ್ವಲ್ಪ ಕೌನ್ಸಿಲರ್ ಮಾಹಿತಿ ತಗೊಳ್ಳಿ. ಯಾರ್ಯಾರು ಕೊ- ಮಾಹಿತಿ ಕೊಡ್ತಾರೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿಸಿ.
ಹಾಜರಾದಂಥ ಎಲ್ಲ ಸ- ಗೌರವಾನ್ವಿತ ಸದಸ್ಯರು ಮತ್ತು ಅಧಿಕಾರಿ ಸಿಬ್ಬಂದಿಯವರಿಗೆ ವಂದನೆಗಳನ್ನು ತಿಳಿಸ್ತಾ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸ್ತೇವೆ. ಅಧ್ಯಕ್ಷರಿಗೆ, ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಲಕ್ಷ್ಮೀದೇವಿ ಮೇಡಮ್ ಅವರಿಗೆ ವಂದನೆಗಳನ್ನು ತಿಳಿಸ್ತಾ ಹಾಗೂ ಉಪಾಧ್ಯಕ್ಷರಾದಂಥ ಸೈಯದ್ ರಾಮಕೃಷ್ಣ ಕೂಡ ವಂದನೆಗಳನ್ನು ತಿಳಿಸ್ತಾ, ಪೌರಾಯುಕ್ತರು ಕೂಡ ವಂದನೆಗಳನ್ನು ತಿಳಿಸ್ತಾ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸ್ತಾರೆ.
ಸರ್, ಪೌರ ಕಾರ್ಮಿಕರ ದಿನಾಚರಣೆ ಎಲ್ಲಿ ಬಂತು ಸರ್?
ಮಾಧ್ಯಮ ಮಿತ್ರರಿಗೆ ಮತ್ತೆ
ಪೌರ ಕಾರ್ಮಿಕರದು ಹೇಳಿ.
ಪೌರ ಕಾರ್ಮಿಕರ ದಿನಾಚರಣೆ.
ಇಪ್ಪತ್ನಾಲ್ಕನೇ ತಾರೀಕು ಪೌರ ಕಾರ್ಮಿಕ ದಿನಾಚರಣೆ ಫಿಕ್ಸ್ ಆಗಿದೆ ಸರ್.
ಎಷ್ಟಕ್ಕೆ?
ಇಪ್ಪತ್ನಾಲ್ಕನೇ ತಾರೀಕು ಪೌರ ಕಾರ್ಮಿಕ ದಿನಾಚರಣೆ ಫಿಕ್ಸ್.
ಎಪ್ಪತ್ತೆರಡು ಒಂದೇ ದಿವಸ, ಎರಡು ದಿವಸದಲ್ಲಿ ಖಾತೆ ಮೂರು ದಿವಸದಲ್ಲಿ ಮುಗಿಸಿದ್ದೀವಿ. ಮೂರು ದಿವಸಕ್ಕೆ ಏಳು ಲಕ್ಷ ರೂಪಾಯಿ ಅದನ್ನೇ ಹೇಳಿ ಸರ್.
ನಮಸ್ಕಾರ. ಆ, ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಕನಕಪುರ ನಗರಸಭೆ ವತಿಯಿಂದ ಮನೆ ಮನೆಗೆ ಈ ಖಾತೆಯನ್ನು ತಲುಪಿಸಬೇಕು ಅನ್ನುವ ಒಂದು ಉದ್ದೇಶದಿಂದ ಮೊದಲ ಬಾರಿಗೆ ವಾರ್ಡ್ ನಂಬರ್ ಮೂರು, ನಾಲ್ಕು, ಐದು ವಾರ್ಡ್ಗಳಲ್ಲಿ ಈ ಖಾತಾ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಆಂದೋಲನದಲ್ಲಿ ಸುಮಾರು ಎಪ್ಪತ್ತ ಎರಡಕ್ಕಿಂತ ಹೆಚ್ಚು ಖಾತೆಗಳನ್ನು ನಾವು ಜನರಿಗೆ ಮಾಡಿಕೊಟ್ಟಿರ್ತೀವಿ. ಜೊತೆಗೆ ಸುಮಾರು ಏಳು ಲಕ್ಷ ತೆರಿಗೆಯನ್ನು ವಸೂಲಾತಿ ಮಾಡಿರ್ತೀವಿ. ಜನರು ಸಹ ಭಾಳ ಉತ್ತಮವಾಗಿ ಸಹಕಾರ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಇನ್ನಿತರ ವಾರ್ಡ್ಗಳಲ್ಲೂ ಸಹ ನಾವು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಆಡಳಿತ ಮಂಡಳಿಯ ಸಹಯೋಗದೊಂದಿಗೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಸಹಕಾರ ನೀಡಿ ತಮ್ಮ ಆಸ್ತಿಗಳ ಈ ಆಸ್ತಿಗಳನ್ನು ಮಾಡಿಸ್ಕೋಬೇಕು ಅಂತ ಈ ಮೂಲಕ ಸರ್ವರಲ್ಲೂ ಕೋರ್ಕೊಳ್ತಾ ಇದ್ದೀನಿ.